Shivamogga ಕೋಟೆ ಮಾರಿಕಾಂಬ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ಈಗಾಗಲೇ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ದೇವಿಯು ಅಲಂಕಾರದಿಂದ ವಿಜೃಂಭಿಸ್ತಾ ಇದ್ದಾಳೆ. ತಾಯಿಯ ದರ್ಶನಕ್ಕೋಸ್ಕರ ಸಹಸ್ರಾರು ಭಕ್ತಾದಿಗಳು ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದು ದೇವಿಯ ದರ್ಶನವನ್ನ ಕೂಡ ಪಡಿತಾ ಇದ್ದಾರೆ. ದೇವಿಗೆ ಪೂಜೆಯನ್ನ ಸಲ್ಲಿಸುವ ವಿಧಿವಿಧಾನಗಳನ್ನ ಸಲ್ಲಿಸುವಂತಹ, ಪೂಜೆ ಕೈಂಕರ್ಯಗಳನ್ನ ಸಲ್ಲಿಸುವಂತಹ ಪ್ರಧಾನ ಅರ್ಚಕರಾಗಿರುವಂತಹ ಸಂತೋಷ್ ಭಾರದ್ವಾಜ್ ಅವರಿದ್ದಾರೆ. ಅವರನ್ನ ಮಾತಾಡಿಸ್ತಾ ಹೋಗೋಣ. ಭಟ್ರೆ ನಮಸ್ತೆ. ಈಗಾಗಲೇ 3 ದಿನಗಳನ್ನ ನಾವು ಪೂರೈಸಿದೀವಿ. ನಾಲ್ಕನೇ ದಿನ ಅಂದ್ರೆ ಶುಕ್ರವಾರ ವಿಶೇಷವಾದಂತಹ ದಿನ, ಅಮ್ಮನವರಿಗೆ ವಿಶೇಷವಾದಂತಹ ದಿನ. ಹಾಗಾಗಿ ಶುಕ್ರವಾರದಂದು ಯಾವ ರೀತಿಯಾದಂತಹ ಪೂಜೆಗಳನ್ನ ದೇವಿಗೆ ಮಾತೆಗೆ ಸಲ್ಲಿಸ್ತೀರಾ?
ಈಗ ಆಲ್ರೆಡಿ ಈಗ ಮಂಗಳವಾರದಿಂದ ಜಾತ್ರೆ ಶುರುವಾಗಿದೆ. ಬಹಳ ವಿಶೇಷವಾಗಿರುವಂಥದ್ದು shivamogga ಮಾರಿಕಾಂಬ ಜಾತ್ರೆ. ಶಿರಸಿ ಮಾರಿಕಾಂಬ ಜಾತ್ರೆ ಎಷ್ಟು ಪ್ರಶಸ್ತವಾಗಿರುತ್ತೋ ಅದರ ನಂತರ ಬರುವಂಥ ಸ್ಥಾನ ನಮ್ಮ shivamogga ಮಾರಿಕಾಂಬ ಜಾತ್ರೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂಥರ ಹೆಮ್ಮೆಯ ಜಾತ್ರೆ ಅಂತ ಹೇಳುವಂಥದ್ದು ಇದು. ಬಹಳ ದೂರದ ಊರುಗಳಿಂದ, ದೂರದ ರಾಜ್ಯಗಳಿಂದೆಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇದು ಒಟ್ಟು 5 ದಿನ ನಡೆಯುವಂಥ ಜಾತ್ರೆ ಕಾರ್ಯಕ್ರಮ ಇದು. ಮೊದಲನೇ ದಿನ ಗಾಂಧಿ ಬಜಾರ್ ತವರು ಮನೆ ಅಂತ ಹೇಳ್ತೇವೆ. ಅಲ್ಲಿ ಹೆಣ್ಮಕ್ಳು ಬಂದು ಮಡ್ಲಕ್ಕಿ ಕೊಡುವಂಥ ಕಾರ್ಯಕ್ರಮ ಆಗುತ್ತೆ. ಈ ಗದ್ದಿಗೆ ಅಂತ ಏನು ಹೇಳ್ತೇವೆ, ಇದು ಗಂಡನ ಮನೆ ಅಂತ ಹೇಳ್ತೇವೆ ನಾವು ಗದ್ದಿಗೆಗೆ. ಇಲ್ಲಿ ಬಂದಾಗ ಕುರಿ ಕೋಳಿಗಳನ್ನು ಕೊಡುವಂಥದ್ದು ಒಂದು ನಡೀತದೆ. ಹಾಗೆ ಇನ್ನು ಹರಕೆ ವಿಚಾರ ಬಂತು ಅಂತಂದರೆ, ಈ ಹರಕೆ ವಿಚಾರದಲ್ಲಿ ಕೆಲವರು ಕೋಳಿಯನ್ನು ಕೊಡುವಂಥದ್ದು, ಕುರಿಯನ್ನು ಕೊಡುವಂಥದ್ದನ್ನು ಹರಕೆ ಹೊತ್ಕೊಂಡಿರ್ತಾರೆ. ಮತ್ತೊಂದು ಇಲ್ಲಿ ವಿಶೇಷ ಏನು ಅಂತಂದರೆ, ಈ ಪ್ರಾಂಗಣದಲ್ಲಿ ಎಲ್ಲೂ ಕೂಡ ನಾವು ಬಲಿ ಮಾಡೋ ಹಾಗಿಲ್ಲ. ಕುರಿ ಬಲಿಯನ್ನು, ಕೋಳಿ ಬಲಿಯನ್ನು ಮಾಡೋ ಹಾಗಿಲ್ಲ. ಬೇರೆ ಕಡೆ ನಂತರ ದೇವಸ್ಥಾನ ಮುಂದೆ ಅಥವಾ ದೇವರ ಮುಂದೆ ಬಲಿಯನ್ನು ಮಾಡೋದು ನೋಡಿದ್ದೀವಿ ನಾವು. ಆದರೆ ಇಲ್ಲಿ ಎಲ್ಲೂ ಕೂಡ ನಾವು ಬಲಿ ಮಾಡೋ ಹಾಗಿಲ್ಲ. ಏನು ಮಾಡ್ತಾರೆ ಅದಕ್ಕೋಸ್ಕರ ಅಂತಂದರೆ, ದೇವರ ತೀರ್ಥ ಮತ್ತು ಭಂಡಾರ ತಗೊಂಡು ಹೋಗಿ ಆ ಕುರಿಗೆ ಕೋಳಿಗೆ ಹಾಕಿ ಅಲ್ಲಿ ಬಲಿ ಕಾರ್ಯಕ್ರಮನ ಅವರು ಇರುವಂಥ ಜಾಗದಲ್ಲಿ ಮಾಡಿಕೊಳ್ಳುವಂಥದ್ದು. ಅದು ಇಲ್ಲಿನ ವಿಶೇಷತೆ ಇರುವಂಥದ್ದು ಒಂದು. ಅದಾದ ನಂತರದಲ್ಲಿ ಆ ಕುರಿ ಕೋಳಿಯನ್ನು ಕೊಡಬೇಕು ಅಂತಿದ್ದಾಗ ಏನು ಮಾಡಬೇಕಾಗತ್ತೆ? ಈಗ ಕೆಲವರು ಬಲಿ ಕೊಡ್ತೀವಿ ಅಂತ ನಮ್ಗೆ ಕೊಡೋಕ್ಕಾಗಲ್ಲ, ಏನು ಮಾಡಬೇಕಾಗತ್ತೆ? ಹಾಗಾಗಿ ಏನು ಮಾಡ್ತಾರೆ ನೋಡಿರ್ಬೋದು, ಅಮ್ಮನವ್ರ ಮೇಲೆ ಕೋಳಿಯನ್ನು ಹಾರಿಸ್ತಾ ಇರುವಂಥ ಕೆಲಸ ಹಾರಿಸ್ತಾ ಇರೋ ಕೆಲವು ನೋಡಿರ್ತೀರಿ ನೀವು. ಅದು ಯಾಕೆ ಅಂತಂದರೆ ಆ ಹರಕೆ ಏನಿರುತ್ತೆ, ಆ ಹರಕೆಯನ್ನು ತೀರಿಸುವಂಥ ಉದ್ದೇಶಕ್ಕಾಗಿ ಕೋಳಿಯನ್ನು ಹಾರಿಸುವಂಥದ್ದು, ಕುರಿಯನ್ನು ಒಪ್ಪಿಸುವಂಥದ್ದು, ಅದಾದ ನಂತರದಲ್ಲಿ ಅಮ್ಮನವರಿಗೆ ಭಂಡಾರವನ್ನು ಒಪ್ಪಿಸುವಂತಕ್ಕಂಥದ್ದು, ಇವೆಲ್ಲವೂ ಕೂಡ ಹರಕೆಯ ರೂಪದಲ್ಲಿ ಜನಗಳು ಸೇವೆಯನ್ನು ಮಾಡ್ತಿರ್ತಾರೆ.
ಹಾಗೇನೆ ಹರಕೆಯ ವಿಚಾರ ಆಯ್ತು, ಸೇವೆ ಯಾವೆಲ್ಲ ಸೇವೆಗಳನ್ನ ಭಕ್ತಾದಿಗಳು ದೇವಿಗೆ ಸಲ್ಲಿಸ್ತಾ ಇದ್ದಾರೆ ಭಟ್ರೆ?
ಸೇವೆಗಳು ಅಂತಂದರೆ ಅವರವರ ಶಕ್ತಿಗೆ ಅನುಸಾರ ಸೇವೆ ನಡೀತಾ ಇರ್ತವೆ. ಒಂದು ಹೂವಿನ ಹಾರ ತಂದು ಕೊಡುವಂಥದ್ದಿರಬಹುದು, ಅಥವಾ ಬಂದು ಸರದಿ ಸಾಲಲ್ಲಿ ನಿಂತು ಸೇವೆ ಮಾಡುವಂಥದ್ದಿರ್ಬೋದು, ಅದಾದ ನಂತರದಲ್ಲಿ ಬಂದು ಅನ್ನದಾನದಲ್ಲಿ ಪಾಲ್ಗೊಳ್ಳುವಂಥದ್ದಿರಬಹುದು. ಈ ಎಲ್ಲವನ್ನು ಕೂಡ ಭಕ್ತಾದಿಗಳು ಅವರ ಶಕ್ತಿಗನುಸಾರ ಮಾಡ್ತಾರೆ. ಈಗ ನೋಡಿ, ಇದೊಂದು ಅಲಂಕಾರ ಸೇವೆ ಮಾಡಿಸ್ಕೊಟ್ಟಿದ್ದಾರೆ. ಬಹಳ ವಿಜೃಂಭಣೆಯಿಂದ ಇಂಥ ಒಂದು ಭರ್ಜರಿ ಅಲಂಕಾರ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಹೂವಿನ ಸೇವೆ ಕೆಲವರು ಮಾಡ್ತಾ ಇದ್ದಾರೆ, ಅಲಂಕಾರ ಸೇವೆ ಕೆಲವರು ಮಾಡ್ತಾ ಇದ್ದಾರೆ. ಹೀಗೆ ಒಬ್ಬೊಬ್ಬರದ್ದು ಒಂದೊಂದು ಸೇವೆಗಳು ಅವರ ಶಕ್ತಿಗನುಸಾರ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓಕೆ, ಹರಕೆಯನ್ನ ಹೊತ್ತಿರ್ತಾರೆ ಅಲ್ವಾ? ಯಾವೆಲ್ಲ ರೀತಿಯಾದಂತಹ ಹರಕೆಯನ್ನ ಹೊತ್ತಂತ ಭಕ್ತಾದಿಗಳು ಇಲ್ಲಿ ಬಂದು ಹರಕೆಯನ್ನ ಸಲ್ಲಿಸಿದ್ದಾರೆ?
ಗೊತ್ತಾಗಿಲ್ಲ.
ಹರಕೆ ಬೇವಿನ ಉಡುಗೆ
ಹ್ಞೂ ಹಾಂ, ಅದೇ ಅದಾಗಲೇ ಹೇಳಿದ್ನಲ್ಲ ಹರಕೆ ವಿಚಾರದಲ್ಲಿ, ಅಂದರೆ ಅಂದ್ಕೊಂಡಿರ್ತಕ್ಕಂಥ ನೆರವೇರ್ತು ಅಂದಾಗ ಅದನ್ನು ತೀರಿಸ್ಬೇಕಾಗಿರ್ತದೆ. ಹಾಗಾಗಿ ಮತ್ತೊಂದು ವಿಶೇಷ ನೋಡಿರ್ಬೋದು, ಬೇವು ಉಡುವಂಥ ಕಾರ್ಯಕ್ರಮ ಇಲ್ಲಿ ನಾವು ನೋಡಿದ್ದೇವೆ. ನಾವಿಲ್ಲಿ ಅಲ್ಲಿ ದೇವಸ್ಥಾನ ಎದುರುಗಡೆ ಕರಿಬಾನಿ ಮಾತಂಗಿ ಅಂತ ಎರಡು ಸ್ಥಾಪನೆ ಮಾಡಿದ್ದೇವೆ. ಆ ಬೇವಿನ ಉಡುಗೆ ಅಂತಂದರೆ ಒಂದು ಹರಕೆಯನ್ನು ಹೊತ್ಕೊಳ್ತಾರೆ ಬಂದಿಲ್ಲಿ. ಆ ಕೆಲಸ ಆಯಿತು ಅಂತಂದರೆ ಆ ಬೇವನ್ನು ಉಟ್ಕೊಂಡು ಬರಿಗಾಲಲ್ಲಿ ತಣ್ಣೀರು ಸ್ನಾನ ಮಾಡಿಕೊಂಡು ಬೇವನ್ನು ಉಟ್ಕೊಂಡು ಬರಿಗಾಲಲ್ಲಿ ಬಂದು ದೇವರ ತಾಯಿಯ ದರ್ಶನವನ್ನು ಮಾಡಬೇಕು. ಯಾವತ್ತು ಬುಧವಾರ ದಿನ ಇದನ್ನು ಮಾಡಬೇಕಾಗಿರ್ತದೆ. ಅನೇಕ ಜನ ಮತ್ತು ಇದನ್ನು ಶುರು ಮಾಡಿದ ಮೇಲೆ ಕನಿಷ್ಠ 3 ಜಾತ್ರೆ ಮಾಡಲೇಬೇಕು. ಒಂದು ಸಲ ಮಾಡಿ ಬಿಡೋ ಹಾಗಿಲ್ಲ. ಬೇವುಡುವಂಥ ಹರಕೆಯನ್ನು ಹೊತ್ತರೆ ಒಂದು ಸಲ ಮಾಡಿ ಬಿಡೋ ಹಾಗಿಲ್ಲ. ಕನಿಷ್ಠ ಮೂರು ವರ್ಷ ಅಂತ ಮಾಡಲೇಬೇಕು. 3 ಜಾತ್ರೆಗೆ ಅದನ್ನು ಮಾಡಲೇಬೇಕು. ಅದು ಪದ್ಧತಿ ಇರುವಂಥದ್ದು.
ಹಾಗೇನೆ ಐದನೇ ದಿನ ವಿಶೇಷವಾಗಿ ಕೊನೆಯ ದಿನ ಆಗಿರುತ್ತೆ, ಶನಿವಾರದಂದು ಬಂದಿದೆ. ದೇವಿಗೆ ವನ ಪ್ರವೇಶ ಮಾಡಿಸುವಂತ ಕುರಿತಾಗಿ ಏನು ಹೇಳ್ತೀರಾ?
ಐದನೇ ದಿನ ಏನಾಗುತ್ತೆ ಅಂತಂದರೆ ಅವತ್ತಿಗೆ ರಾತ್ರಿ ಸುಮಾರು 8:30 9 ಗಂಟೆ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದಮೇಲೆ ದೇವಿಯನ್ನು ರಾಜಬೀದಿ ಉತ್ಸವದ ಮುಖಾಂತರ ತೆಗೆದುಕೊಂಡು ಹೋಗಿ ವನಪ್ರವೇಶ ಮಾಡಿಸಿ ಬರುವಂಥದ್ದು ಕಾರ್ಯಕ್ರಮ ಆಗ್ತದೆ ಅವತ್ತು.
ಕೇಳಿದ್ರಲ್ಲ, ಇದ್ದಿಷ್ಟು. ಮುಂಬರುವ ದಿನಗಳಲ್ಲಿ ಯಾವ ರೀತಿಯಾದಂತಹ ಪೂಜೆಗಳನ್ನು ದೇವಿಗೆ ಸಲ್ಲಿಸಲಾಗುತ್ತೆ ಅನ್ನುವಂತಹ ಮಾಹಿತಿಯನ್ನ ನೀಡಿದ್ದಾರೆ. ಹಾಗೆ ಬಂದಂಥ ಭಕ್ತಾದಿಗಳು ಯಾವ ರೀತಿಯ ಹರಕೆಯನ್ನ ಕೂಡ ಸಲ್ಲಿಸಿದರೆ ಅನ್ನುವ ಮಾಹಿತಿಯನ್ನ ಪ್ರಧಾನ ಅರ್ಚಕರು ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium 24x7.